ಎಲ್ಲರಿಗೂ ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಹಸಿ ಅವರೆಕಾಳು ಕಾಲ ಆಗಿರೋದ್ರಿಂದ ನಾವು ಹಸಿ ಅವರೆಕಾಳಿನ ಖಾರ ಮತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರಾಗಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಸ್ವಲ್ಪ ತೆಂಗಿನಕಾಯಿ ಮತ್ತು ಅವರೆಕಾಳು. ಈಗ ಮೊದಲು ಒಂದು ಪಾತ್ರೆ ಒಲೆ ಮೇಲಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೋಬೇಕು. ಈಗ ನೀರು ಕಾಯ್ದಿದೆ, ಇದಕ್ಕೆ ಅವರೆಕಾಳು ಹಾಕೋಣ. ಹ್ಞೂ ಹಾಂ ಈಗ ಅವರೆಕಾಯಿ ಬೇಯ್ತಿದೆ. ಇದಕ್ಕೆ ನಾವು ಈ ಥರದೊಂದು ಕಡ್ಡಿ ತಗೋಬೇಕು. ಆ ಕಡ್ಡಿಗೆ ಖಾರಕ್ಕೆ ಎಷ್ಟು ಬೇಕು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿನ ಈ ರೀತಿ ಕಡ್ಡಿಗೆ ಚುಚ್ಕೋಬೇಕು. ನೋಡಿ, ಈ ಥರ ಚುಚ್ಕೊಂಡು ಇದಕ್ಕೆ ಹಾಕೋಬೇಕು. ಕಾಳು ಜೊತೆಗೆ ಮೆಣಸಿನ್ಕಾಯಿನೂ ಬೇಯುತ್ತೆ. ಈಗ ನೋಡಿ, ಈ ಥರ ಒಂದು ಈರುಳ್ಳಿನ ಒಂದು ಕಡ್ಡಿ ಚುಚ್ಕೊಂಡು ಒಲೆಗೆ ಸುಟ್ಕೋಬೇಕು. ಒಲೆಲಿ ಈ ಥರ ಕೆಂಡದಲ್ಲಿ ಈರುಳ್ಳಿ ಸುಟ್ಕೊಂಡ್ರೆ ಅದ್ರ ರುಚಿನೇ ಬೇರೆ. ಈಗ ಈರುಳ್ಳಿ ಸುಟ್ಕೊಂಡಾಗಿದೆ ನೋಡಿ, ಈ ಥರ ಸುಟ್ ಪೂರ್ತಿ ಸುಟ್ಟಿರಬೇಕು. ಈಗ ಈರುಳ್ಳಿ ಸುಟ್ಟಾಗಿದೆ. ಈಗ ಬೆಳ್ಳುಳ್ಳಿನ ಈ ಕಡ್ಡಿಗೆ ಚುಚ್ಕೊಂಡಿದ್ದೀನಿ. ಈಗ ಒಲೆ ಸುಡ್ತಿದ್ದೀನಿ. ಈ ಉಪ್ಸಾರು ಇದಕ್ಕೆಲ್ಲ ಈ ಥರ ಕೆಂಡದಲ್ಲಿ ಸುಟ್ಕೊಂಡು ಮಾಡಿದ್ರೆ ರುಚಿನೇ ಬೇರೆ ಇರುತ್ತೆ. ಹಾಂ, ಈಗ ಬೆಳ್ಳುಳ್ಳಿ ಸುಟ್ಕೊಂಡಾಗಿದೆ. ಈಗ ಕಾಳು ಬೆಂದಿದಾವ ನೋಡೋಣ. ಹಾಂ, ಕಾಳು ಬೆಂದಿದ್ದಾವೆ. ಫಸ್ಟು ನಾವು ಮೆಣಸಿನ್ಕಾಯಿನ ತೊಗೊಂಬಿಡೋಣ. ಈ ಬೇಯಿಸಕ್ಕೆ ಹಾಕಿದ್ವಲ್ಲ ಆ ಮೆಣಸಿನ್ಕಾಯಿನ ತಗೊಂಡು ಮೆಣಸಿನ್ಕಾಯಿ ಎತ್ಕೊಂಡ್ಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋಣ. ಹ್ಞೂ ಈಗ ಕಾಳು ಬೆಂದಿದೆ, ಅದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಹಸಿ ಖಾರ ರೆಡಿ ಮಾಡೋ ಅಷ್ಟರಲ್ಲಿ ಮುದ್ದೆಗೆ ನೀರಿಡೋಣ. ನೀರು ಕಾಯ್ತಾ ಇರುತ್ತೆ. ನಾವು ಮುದ್ದೆಗೆ ನೀರು ಇಡುವಾಗ ಅದಕ್ಕೆ ಸ್ವಲ್ಪ ಹಸಿಟ್ಟು ಮೇಲ್ಗಡೆ ಹಾಕಬೇಕು. ಯಾಕೆಂದರೆ ನೀರು ಕಾಯ್ದಾಗ ಅದು ಕುದಿ ಬರುತ್ತೆ, ಆವಾಗ ಗೊತ್ತಾಗುತ್ತೆ ನಮಗೆ ನೀರು ಕಾಯ್ದಿದೆ ಅಂತ. ನಾವು ಆವಾಗಲೇ ಸುಟ್ಕೊಂಡಿದ್ವಲ್ಲ ಅದನ್ನು ಈಗ ಬುಡ್ಸ್ಕೊಳ್ಳೋಣ ಬೆಳ್ಳುಳ್ಳಿನ. ಈಗ ಸುಟ್ಟಿರೋ ಈರುಳ್ಳಿನ ಸಿಪ್ಪೆ ತೆಗೆದು ಕುಯ್ಕೊಳ್ಳೋಣ.
ಈಗ ಬೇನ ಇದು ಹಸಿ ಖಾರ ಮಾಡೋಕ್ಕೆ ತಗೊಂಡು ಇನ್ನು ಸ್ವಲ್ಪ ಕಾಳನ್ನ ಹಂಗೆ ಉಳಿಸ್ಕೊಳ್ಳಿ, ಯಾಕೆಂದ್ರೆ ಅದು ಮುದ್ದೆ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಹಸಿ ಅವರೆಕಾಳು ಬೇಕು. ಈಗ ಸುಟ್ಟಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಈಗ ನಾವು ಮೆಣಸಿನ್ಕಾಯಿ ಬೇಯಿಸ್ಕೊಂಡ್ವಲ್ಲ, ಆ ಮೆಣಸಿನ್ಕಾಯಿನ ಈಗ ತೊಟ್ಟು ತೆಗೆದ್ಬಿಟ್ಟು ರುಬ್ಬಕ್ಕೆ ಹಾಕೊಳ್ಳಿ. ಈಗ ಈಗ ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ತೆಂಗಿನ ತುರಿ. ತೆಂಗಿನ ತುರಿ ಸ್ವಲ್ಪ ಹಾಕಿದ್ರೆ ಸಾಕು, ತೆಂಗಿನಕಾಯಿ ತುರಿನ ಜಾಸ್ತಿ ಬೇಡ. ಇದನ್ನೆಲ್ಲ ಹಾಕಿ ಈಗ ರುಬ್ಕೊಳ್ಳೋಣ. ಸ್ವಲ್ಪ ಸಣ್ಣ ಐತಿದಂಗೆನೆ ಇದು ಹಸಿ ಹುಣಸೆಹಣ್ಣು, ಯಾಕೆಂದರೆ ಹಸಿ ಖಾರಕ್ಕೆ ಹಸಿ ಹುಣಸೆಹಣ್ಣು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಹಸಿ ಹುಣಸೆಹಣ್ಣ ಹಾಕೋಬೇಕೀಗ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ರುಬ್ಬಬೇಕು. ಈಗ ಬೇಯಿಸಿರೋ ಕಾಳು ಹಾಕೋಬೇಕು. ಬೇಯಿಸಿರೋ ಕಾಳು ಹಾಕೊಂಡು ಅದಕ್ಕೆ ನಾವು ಮೊದಲೇ ಉಪ್ಪು ಹಾಕಿದ್ದೀವಿ ಕಾಳು ಬೇಯುವಾಗ. ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕು. ಈಗ ಖಾರ ಆಗಿದೆ, ಸಣ್ಣಗಾಗಿದೆ, ಇದನ್ನು ತೆಗೆಯೋಣ. ಈಗ ಮುದ್ದೆಗೆ ನೀರು ಕಾಯ್ದಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ, ಒಂದು ಕಲ್ಲಷ್ಟು ಉಪ್ಪು ಹಾಕೋಣ. ಈಗ ನೀರು ಕುದಿ ಬಂದಿದೆ, ಅದಕ್ಕೆ ರಾಗಿ ಹಿಟ್ಟು ಹಾಕೋಣ. ನಮ್ಗೆ ಎಷ್ಟು ಬೇಕು, ನಾವು ಎಷ್ಟಕ್ಕೆ ಮುದ್ದೆಗೆ ನೀರು ಇಟ್ಟಿದ್ದೀವಿ ಹಂಗೆ ಹಾಕೋಣ. ನಾನೀಗ ಹ್ಞೂ ಇದಕ್ಕೀಗ ಹಿಂಗೆ ಕೋಲಾಗಿ ಬಿಟ್ಬಿಡೋಣ, ತಿರುಗಬಾರ್ದು, ತಿರುಗಿದ್ರೆ ಗಂಟು ಬೀಳುತ್ತೆ. ಹಿಂಗೆ ಕೋಲು ಹಾಕ್ಬಿಟ್ಟು ಬಿಟ್ಟರೆ ಸಾಕು. ಮುದ್ದೆ ಚ ಬೇಯಬೇಕು ಇವಾಗ, ಬೇಯಲಿ ಮುದ್ದೆ. ಈಗ ಮುದ್ದೆ ಬೆಂದಿದೆ, ಅದ್ರ ಘಮ ಬರ್ತಿದೆ. ಈಗ ಮುದ್ದೆನ ಚೆನ್ನಾಗಿ ತಿರುಗಿಕೊಳ್ಳೋಣ, ಕೆಳಗೆ ತಿರುಗಿಕೊಳ್ಳೋಣ. ಈಗ ಮುದ್ದೆನ ತಿರುಗಿಕೊಳ್ಳೋಣ. ಈಗ ಮುದ್ದೆನ ಗಂಟಿಲ್ದ ರೀತಿಲಿ ಮುದ್ದೆ ತಿರುಗಿಕೊಳ್ಳೋಣ. ಈಗ ಮುದ್ದೆ ಮಾಡ್ಕೊಳ್ಳೋಣ.
ತುಂಬ ಬಿಸಿ ಇರುವಾಗಲೇ ಮುದ್ದೆ ಕಟ್ಕೋಬೇಕು. ಸ್ವಲ್ಪ ಆರಿದ್ರೂ ಮುದ್ದೆ ಚೆನ್ನಾಗಿ ಕಟ್ಟೋಕ್ಕಾಗಲ್ಲ, ಮುದ್ದೆ ಉಂಡೆ ಬರಲ್ಲ. ನೋಡಿ, ಬಿಸಿ ಇರುವಾಗಲೇ ಕಟ್ಟಿದ್ರೆ ಹಿಂಗೆ ನೀಟಾಗಿ ಬರುತ್ತೆ ಉಂಡೆ. ಕೆಳಗಡೆ ಕಾಣಿಸ್ತಿಲ್ವಾ? ಈಗ ಹಸಿ ಅವರೆಕಾಳಿನ ಹಸಿ ಖಾರ ರೆಡಿಯಾಗಿದೆ ನೋಡಿ. ರಾಗಿ ಅದಕ್ಕೆ ರಾಗಿ ಮುದ್ದೆನೂ ರೆಡಿಯಾಗಿದೆ. ಅದಕ್ಕೆ ನೆಂಚ್ಕೊಳ್ಳೋ ಕಾಳು, ಒಂದು ಈರುಳ್ಳಿ, ಹಸಿ ಖಾರ, ಅದಕ್ಕೆ ಅವರೆಕಾಳು ಬೇಯಿಸ್ಕೊಂಡಿದ್ದಂಥ ಸಪ್ರೇಸ. ಇದನ್ನು ಈ ಖಾರಕ್ಕೆ ಖಾರಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ಮುದ್ದೆ ನೆಂಚ್ಕೊಂಡು ತಿಂದರೆ ರುಚಿ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.